ಡಿಗ್ರಿಗಳನ್ನು ಗಳಿಸಿ ಮಾತ್ರ ಜೀವನ ರೂಪಿಸುವುದಕ್ಕೆ ಸಾಧ್ಯವಿಲ್ಲ, ಸಹ ಪಠ್ಯಗಳಿಂದಿಲ್ಲೂ ಜೀವನ ರೂಪಿಸಿಕೊಳ್ಳಬಹುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಳವಳ್ಳಿ ಪಟ್ಟಣದ ಭಕ್ತ ಕನಕದಾಸ್ ಕ್ರೀಡಾಂಗಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ವತಿಯಿಂದ 14 ವರ್ಷ ವಯೋಮಾನದೊಳಗಿನ 1ನೇ ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟ ಹಾಗೂ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸೋಲು ಗೆಲುವಿನ ಸೋಪಾನ, ಸೋತಾಗ ಕುಗ್ಗದೆ ಏನು ತಪ್ಪಾಗಿದೆ ಅನ್ನುವುದನ್ನು ತಿಳಿದುಕೊಂಡು ಗೆಲ್ಲುವುದಕ್ಕೆ ಪ್ರಯತ್ನ ಮಾಡಿ ಎಂದರು.
ಈ ಹಿಂದೆ ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಂತ ಹೇಳ್ತಾ ಇದ್ರು. ಇವಾಗ ಹೆಂಗಾಗೋಗಿದೆ ಅಂದ್ರೆ ಊಟ ಡಾಕ್ಟ್ರಿಚ್ಛೆ, ನೋಟ ನಮ್ಮಿಚ್ಛೆ. ಹಾಗಾಗಿ ಆ ಡಾಕ್ಟ್ರಿಚ್ಛೆ ಊಟ ಆಗ್ಬಾರ್ದು ಅಂದ್ರೆ ಈಗಿನಿಂದಲೇ ಕ್ರೀಡೆನಲ್ಲಿ ಎಲ್ಲರೂ ತೊಡ್ಕೋಬೇಕು. ಯಾಕೆಂದ್ರೆ ಇವತ್ತು ಕ್ರೀಡೆ ಇಲ್ಲದೆ ಹೋದ್ರೆ ನೀವೇನೂ ಸಾಧನೆ ಮಾಡಕ್ಕೆ ಆಗಲ್ಲ. ಯಾಕೆ ನಮ್ಮ ಪ್ರಾಥಮಿಕ ಶಿಕ್ಷಣದಿಂದಲೇ ಕ್ರೀಡೆಯನ್ನ ಒಂದು ಕ್ಷೇತ್ರ ಪಠ್ಯೇತರ ವಿಷಯವಾಗಿ ಮಾಡಿದ್ದಾರೆ ಅಂದ್ರೆ, ಮೊದಲು ಪ್ರತಿಯೊಬ್ಬ ವಿದ್ಯಾರ್ಥಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿದ್ರು ಮಾತ್ರ ಅವನು ಚೆನ್ನಾಗಿ ಓದ್ಬಲ್ಲ, ಚೆನ್ನಾಗಿ ಆಟ ಆಡಬಲ್ಲ, ಚೆನ್ನಾಗಿ ಇವತ್ತು ಒಬ್ಬ ದೇಶದ ಒಬ್ಬ ಆಸ್ತಿ ಅಂತ ಹೇಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಕ್ರೀಡೆಯನ್ನ ಪ್ರಾಥಮಿಕ ಶಿಕ್ಷಣದಲ್ಲೇ ಆರಂಭಿಸಿದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಇವತ್ತು ಸಾಧನೆ ಅನ್ನೋದು ಸಾಧಕನ ಸೊತ್ತೆ ಹೊರತು ಸೋಮಾರಿಯ ಸೊತ್ತಲ್ಲ. ಯಾವತ್ತೂ ಅಷ್ಟೇ ಅಲ್ಡಾಗಿರ್ಬೇಡಿ, ಆಗೋದಿಲ್ಲ ಅಂತ ನೆಗೆಟಿವ್ ಮನೋಭಾವನೆ ಯಾವ ಮಕ್ಕಳಲ್ಲೂ ಇರಬಾರ್ದು. ನಾನ್ ಮಾಡ್ತೀನಿ, ನಾನ್ ಗೆಲ್ತೀನಿ, ನಾನ್ ಚೆನ್ನಾಗಿ ಓದ್ತೀನಿ, ಈ ಧನಾತ್ಮಕ ಚಿಂತನೆಯನ್ನ ಎಲ್ಲರೂ ಅಳವಡಿಸ್ಕೋಬೇಕು ಅಂತ ನಾನು ಮಕ್ಕಳಿಗೆ ತಿಳಿ ಹೇಳ್ತಾ, ಈ ಕ್ರೀಡಾಕೂಟ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಬಹಳ ತುರ್ತು. ನಿನ್ನೆ ಹಬ್ಬದ ಮಾರನೇ ಮೀಟಿಂಗು, ಎಲ್ಲ ಸಿದ್ಧತೆ ಒಂದೇ ದಿನ. ಹಾಗಾಗಿ ನಮ್ಮ DO madam ಅವರ ಮಾರ್ಗದರ್ಶನದಂತೆ ಕಸಬಾ ಹೋಬಳಿ ಇನ್ನು ಚಾಲನೆ ಕೊಟ್ರೆ 3 ದಿನ ಇನ್ನು ಚೆನ್ನಾಗಿ ನಡೆಯುತ್ತೆ. ಯಾಕೆಂದ್ರೆ ಇವತ್ತು ಫಸ್ಟ್ ಉದ್ಘಾಟನೆ ಮಾಡಿ ಸಂತೋಷದಿಂದ ಎಲ್ಲರೂ ಕಸಬಾ ಹೋಬಳಿ ಕೊಡುವ, ಇನ್ನು ಮುಂದೆ ತಾಲೂಕ್ ಮಟ್ಟ, ಜಿಲ್ಲಾ ಹಂತದ ಕ್ರೀಡಾ ಕಾರ್ಯಕ್ರಮಗಳಿದೆ. ಇದು ಈ ಕಾರ್ಯಕ್ರಮವನ್ನ ನಮ್ಮ ದೈಹಿಕ ಶಿಕ್ಷಣ ವಿಭಾಗದವರು ಬಹಳ ಶಿಸ್ತಿನಿಂದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ವಿಶೇಷವಾಗಿ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕು ಅಂದ್ರೆ ಯಾಕೆ
ಇಂದು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಸಹ ಆಗಿದ್ದು, ಹಾಕಿಪಟು ಮೇಜರ್ ಧ್ಯಾನ್ ಚಂದ್ ಜನ್ಮ ದಿನದಂದು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಧ್ಯಾನ್ ಚಂದ್ ಒಲಿಂಪಿಕ್ ಹಾಕಿಯಲ್ಲಿ ಆಡಿದ 7 ಪಂದ್ಯದಲ್ಲಿ 6 ಗೆಲುವು ಸಾಧಿಸಿದ್ದಾರೆ ಎಂದರು.
ಈ ಒಂದು ಕ್ರೀಡಾಕೂಟದಲ್ಲಿ ಯಾರು ಅರ್ಹತೆಯನ್ನು ಗಳಿಸಿರ್ತಾರೋ ಅಂತಹ ಮಕ್ಕಳನ್ನ ನೆಕ್ಸ್ಟ್ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಕಳಿಸುವಂತಹ ಒಂದು ಜವಾಬ್ದಾರಿ ತೀರ್ಪುಗಾರರ ಮೇಲಿರೋದ್ರಿಂದ ತೀರ್ಪುಗಾರರು ಪಾರದರ್ಶಕವಾದಂತಹ ತೀರ್ಪನ್ನ ಕೊಡಬೇಕು.
ಆ ನಿಯಮಗಳ ಅಡಿಯಲ್ಲಿ ನಾವೇನು ಮಕ್ಕಳಿಗೆ ತೀರ್ಪನ್ನ ಕೊಡ್ತೀವಿ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಯಾಕೆಂದ್ರೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ತಾಲೂಕು ಮಟ್ಟಕ್ಕೆ ಟಫ್ ಆಗ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಮಕ್ಕಳು ಇಲ್ಲಿ ನಾವ್ ಯಾವುದೋ ಬೇರೆ ರೀತಿಯ ಮಾಲ್ ಪ್ರಾಕ್ಟೀಸ್ ಮಾಡಿ ಅವರಿಗೆ ಬೇರೆ ವಾಮ ಮಾರ್ಗದಲ್ಲಿ ನಾವು ಅವಕಾಶ ಕಲ್ಪಿಸ್ಕೊಟ್ಬಿಟ್ರೆ ಅಲ್ಲಿ ಮುಂದಿನ ಇದರಲ್ಲಿ ಟಫ್ ಆದಾಗ ಮಕ್ಕಳು ಹಿಂಜರಿಯುವಂತ ಪರಿಸ್ಥಿತಿಗಳು ಬರುತ್ತೆ. ಆದ್ರಿಂದ ಮಕ್ಕಳಿಗೂ ಅನ್ಯಾಯ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಪಾರದರ್ಶಕವಾದಂತಹ ಒಂದು ತೀರ್ಪನ್ನ ಕೊಡ್ಬೇಕು ಅಂತ ನಾನು ತೀರ್ಪುಗಾರರಲ್ಲಿ ಕೇಳ್ಕೊಡ್ತೀನಿ. ಮತ್ತೆ ಎಲ್ಲ ಯಾರು ಉಸ್ತುವಾರಿ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರು ಬಂದಿದ್ದೀರೋ ಅವರೆಲ್ಲರೂ ಕೂಡ ನಮ್ಮ ಮಕ್ಕಳನ್ನ ಜೋಪಾನವಾಗಿ ಅವರವರ ಜಾಗಕ್ಕೆ ಸಂಜೆ ತಲುಪಿಸುವಂತ ಕೆಲಸ ಮಾಡಿ. ಇಲ್ಲಿಂದಾನೇ ಬಸ್ ಹತ್ತುವಂತ ಕಳಿಸೋದಿರ್ಬೋದು, ಏನು ಅಂಥದ್ದು ಯಾರು ಇಲ್ಲ ಅನ್ಕೊಳ್ತೀನಿ ದೂರಕ್ಕೆ. ಆದ್ರೂ ಕೂಡ ಶಾಲೆಗೆ ಕರ್ಕೊಂಡೋಗಿ ಶಾಲೆನಲ್ಲಿ ವಾಪಸ್ ಅವ್ರ ಮನೆ ತಲುಪೋವರೆಗೂ ಜವಾಬ್ದಾರಿ ನಿಮ್ಮದೇ ಇರುತ್ತೆ. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಎಲ್ಲರೂ ಕೂಡ ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕು ಅಂತ ಕೋರ್ಕೊಳ್ತಾ ಮುಗಿಸಿದೀವಿ. ಅಲ್ಲಿ ಸಾಕಷ್ಟು ಮಕ್ಕಳಿಗೆ ಒಂದು ತರಬೇತಿನೇ ಸಿಕ್ಕಿಲ್ಲ. ನಿಮ್ಗೆಲ್ರಿಗೂ ಉತ್ತಮವಾದಂತ ತರಬೇತಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಎಲ್ಲ ಕಡೆ ಶಿಕ್ಷಕರು ಇದ್ದಾರೆ. ಹಾಗಾಗಿ ಇವತ್ತು ಒಂದು ಒಳ್ಳೆಯ ಕಾಂಪಿಟೇಷನ್ ಅನ್ನ ಎಲ್ರೂ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಕೈ ಬಿಡು, ಕೈ ಬಿಡು. ಕಾಂಪಿಟೇಷನ್ ಅನ್ನ ಒಬ್ರಿಗೊಬ್ರು ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಬರೀ ನಿಮ್ಮನ್ನ ಮಾತ್ರ ನೀವು ಪ್ರತಿನಿಧಿಸೋದಿಲ್ಲ, ನಿಮ್ಮ ಶಿಕ್ಷಕರನ್ನು ಕೂಡ ಪ್ರತಿನಿಧಿಸ್ತಾ ಇದ್ದೀರಾ. ಅವರು ಏನ್ ತರಬೇತಿ ಕೊಟ್ಟಿದ್ದಾರೆ ಆ ತರಬೇತಿಯ ಒಂದು ಪ್ರದರ್ಶನ ಇಲ್ಲ ಆಗತ್ತೆ. ನೀವು ಆದ್ರೂ ಕೂಡ ಗೆಲ್ಲೋದು ಒಬ್ರೇನೆ. ಪ್ರಥಮ ಸ್ಥಾನ ಒಬ್ರಿಗೆ ಸಿಗೋದು, ದ್ವಿತೀಯ ಸ್ಥಾನನೂ ಒಬ್ರಿಗೆ, ತೃತೀಯನೂ ಒಬ್ರಿಗೆ. ಹಾಗಾಗಿ ಯಾರು ಗೆಲ್ಲೋದೇ ಇಲ್ವೋ, ಬೈ ಚಾನ್ಸ್ ಈ ಒಂದು ಕ್ರೀಡಾಕೂಟದಲ್ಲಿ ಸೋತ್ ಹೋದ್ರೆ ನೀವು ಬೇಜಾರು ಮಾಡ್ಕೋಬೇಡಿ. ಸೋಲೆ ಗೆಲುವಿನ ಸೋಪಾನ ಅಂತ. ಮತ್ತೆ ಪ್ರಯತ್ನಶೀಲರಾದವರಿಗೆ ಯಾವಾಗ್ಲೂ ಸೋಲು ಅನ್ನೋದು ಇರೋದಿಲ್ಲ. ಹಾಗಾಗಿ ನೀವು ಮುಂದಿನ ಒಂದು ಬೇರೆ ಕ್ರೀಡಾಕೂಟಗಳಿಗೆ ನೀವು ತರಬೇತಿಯನ್ನು ಪಡ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಈ ಕ್ರೀಡಾಕೂಟದಲ್ಲಿ ಬೈ ಚಾನ್ಸ್ ನಾವೇನಾದ್ರೂ ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಏನು ನಾವು ಮಾಡಿರ್ತಕ್ಕಂಥ ತಪ್ಪುಗಳೇನಿರ್ಬೋದು ಅನ್ನೋದನ್ನ ಗಮನಿಸಿ ಅದನ್ನ ಯಾವ ಕೌಶಲಗಳು ನಿಮ್ಮಿಂದ ಮಿಸ್ ಆಗಿದೆಯೋ ಅದನ್ನ ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತೆ ಬರೀ ಓದು ಬರಹದಿಂದ ಪಠ್ಯಪುಸ್ತಕದಿಂದ ಡಿಗ್ರಿಗಳನ್ನ ಗಳಿಸಿ ಮಾತ್ರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕ್ಷೇತ್ರದಲ್ಲೂ ನಾವು ಜೀವನವನ್ನ ರೂಪಿಸ್ಕೊಳ್ಬೋದಾಗಿದೆ. ಆದ್ರಿಂದ ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ನಾವು ಹೆಚ್ಚಿನ ಸಾಧನೆಯನ್ನ ಮಾಡಿ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದು ಸುಗಮವಾದಂತಹ ದಾರಿ ಇದಾಗಿದೆ. ನಮ್ಮ ಶಿಕ್ಷಣ ಇಲಾಖೆ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೋಸ್ಕರ ಇಲ್ಲಿ ಮಕ್ಕಳಿಗೆ ಓದು ಬರಹದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು, ಪಠ್ಯದ ಜೊತೆಗೆ ಸಹಪಠ್ಯ, ಪಠ್ಯಕ್ಕೆ ಸಹಕಾರಿಯಾಗುವಂತಹ ಚಟುವಟಿಕೆಗಳು, ದೈಹಿಕವಾಗಿ ಮಾನಸಿಕವಾಗಿ ಮಕ್ಕಳನ್ನ ಸದೃಢಗೊಳಿಸ್ತಕ್ಕಂಥ ಚಟುವಟಿಕೆಗಳ ರೂಪದಲ್ಲಿ ಇದನ್ನ ಅಳವಡಿಸ್ಕೊಂಡಿರ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ, ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ, ಸಿಆರ್ಸಿ ಪಾಪಣ್ಣ, ಸೋಮಣ್ಣ, ಶಿವಶಂಕರ್, ದಾಸೇಗೌಡ, ಸಿದ್ದೇಗೌಡ, ನಾಗರಾಜು, ನಾಗವೇಣಿ, ರವೀಂದ್ರ, ಆನಂದ, ಮರಿಸ್ವಾಮಿ, ಚಂದ್ರಶೇಖರ ಸೇರಿದಂತೆ ಹಲವರು ಇದ್ದರು.